ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಸೇರಿದಂತೆ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ನಗರದ ಟಿಎಂಎಸ್ ವಿದ್ಯಾಸಂಸ್ಥೆ ರೋಟರಿ ಸಭಾಂಗಣದಲ್ಲಿ ಡಾಕ್ಟರ್ ಮಹಾಂತ ಶಿವಯೋಗಿಗಳ ಜನ್ಮದಿನದ ಅಂಗವಾಗಿ ವ್ಯಸನ ಮುಕ್ತ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ತಮ್ಮಯ್ಯ, ಜಿಲ್ಲಾ ಪಂಚಾಯಿತಿಯ ಕೆಡಿಪಿ ಸಭೆಯಲ್ಲಿ ಈ ಬಗ್ಗೆ ಚರ್ಚೆಯಾಗಿದ್ದು, ಮಾದಕ ವಸ್ತು ಮಾರಾಟ ಮಾಡೋದಕ್ಕೆ ಅವಕಾಶ ನೀಡಬಾರದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ತಾವು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ನಿರ್ದೇಶನ ನೀಡಿರುವುದಾಗಿ ತಿಳಿಸಿದ ಅವರು, ದೇಶದ ದಿಕ್ಕನ್ನೇ ಬದಲಿಸುವ ಶಕ್ತಿ ಇರುವ ಯುವ ಜನತೆಗೆ ವ್ಯಸನಗಳಿಗೆ ಬಲಿಯಾದರೆ ಅವರ ಕುಟುಂಬ, ಸಮಾಜ ಅಷ್ಟೇ ಅಲ್ಲ, ಇಡೀ ದೇಶವೇ ದಿಕ್ಕು ತಪ್ಪುತ್ತೆ ಎಂದು ಹೇಳಿದರು.
ಕೊಡ್ಲಿಯಿಂದ ಅವ್ರ ತಾಯಿನೇ ಕೊಂದಿದ್ದಾನೆ. ಎಂಥ ದುಷ್ಪರಿಣಾಮ ಹೇಳಿ, ಎತ್ತ ತಾಯಿನೇ ಕೊಂದಿದ್ದಾನೆ ಅಂದ್ರೆ ಈ ವ್ಯಸನದಲ್ಲಿ, ಮದ್ಯ ವ್ಯಸನದಲ್ಲಿ ಅವನು ಎಂಥ ಬಲಿಯಾಗಿರ್ಬೋದು. ಈ ರೀತಿ ಘಟನೆಗಳು ನೋಡಿದಾಗ ನಮಗೆ ಸಂಕಟ ಆಗ್ತದೆ. ಅವನಿಗೆ ಇನ್ನೂ ಇಪ್ಪತ್ನಾಲ್ಕು ವರ್ಷನ ಇಪ್ಪತ್ತಾರು ವರ್ಷ ಪತ್ರಿಕೆಯಲ್ಲಿ ಹಾಕಿದ್ದಾರೆ ಅವನ ಹೆಸರನ್ನ. ಅವ್ರ ತಾಯಿಗೆ ಇನ್ನೂ ಐವತ್ತೆರಡು ವರ್ಷ, ಬಾಳಿ ಬದುಕಬೇಕಾದಂಥ ತಾಯಿ ಅವಳನ್ನು ಈ ಲೋಕದಿಂದ ಪರಲೋಕಕ್ಕೆ ಕಳಿಸ್ದ. ಅವ್ನು ಹೋಗ್ಲಿ ನೆಮ್ಮದಿಯಾಗಿರ್ತಾನ, ಅವನ್ ತಗೊಂಡೋಗಿ ಜೈಲಿ ಜೀವ ಜೀವಿತಾವಧಿಯನ್ನು ಹಾಕಿ ಅವನು ಜೈಲಿಗೆ ಹಾಕ್ತಾರೆ. ಸೊ ಈಗ ಅವ್ರ ತಂದೆ ಏನ್ ಮಾಡ್ಬೋದು, ಅಥವಾ ಅವ್ರ ಮನೇಲಿ ಇನ್ಯಾವ್ದಾರು ಮಕ್ಕಳಿದ್ರೆ ಏನ್ ಮಾಡೋದು? ಈ ಕಡೆ ತಾಯಿನೂ ಇಲ್ಲ, ಇವನೂ ಇಲ್ಲ, ಏನ್ ಮಾಡ್ಬೋದು? ಈ ರೀತಿಯ ಉದಾಹರಣೆಗಳು ದೇಶದಲ್ಲಿ ತುಂಬಾ ಇದಾವೆ. ಅದರಲ್ಲಿ ನಾವಂತೂ ನೇರವಾಗಿ ನಮ್ಮ ಜಿಲ್ಲಾಡಳಿತಕ್ಕೆ ನಾನು ಮತ್ತೆ ನಮ್ಮ ಉಸ್ತುವಾರಿ ಸಚಿವರಾದ ಜಾರ್ಜ್ ಸಾಹೇಬರು ಕೆ ಡಿ ಪಿ ಸಭೆಯಲ್ಲಿ ಪೊಲೀಸ್ ಮುಖ್ಯಾಧಿಕಾರಿಗಳಿಗೂ ಜಿಲ್ಲಾಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೇವೆ, ನಮ್ಮ ಜಿಲ್ಲೆನಲ್ಲಿ ಯಾವುದೇ ಕಾರಣಕ್ಕೂ ಮಾದಕ ವಸ್ತುಗಳ ವ್ಯಾಪಾರ ಮಾಡಬಾರ್ದು, ಎಲ್ಲಾರ ಸಿಕ್ಕರೆ ಕಟ್ಟುನಿಟ್ಟ ಕ್ರಮ ತಗೊಳ್ಳಿ, ನಾವು ಅದಕ್ಕೆ ಅಡ್ಡ ಬರಲ್ಲ ಅಂತ. ದುರ್ದೈವ ಏನು ಅಂತ ಹೇಳಿದ್ರೆ, ಕೆಲವು ಕಡೆ ಸಿಗುವ ಮಾದಕ ವಸ್ತುಗಳನ್ನ ಹಿಡಿದಾಗ ಅದನ್ನ ಬಿಡ್ಸೋ ಅಂಥದ್ದವರು ಅಥವಾ ಅದು ಮಾರಾಟದ ಹಿನ್ನೆಲೆ ಇರ್ತಕ್ಕಂಥವ್ರು ಕೆಲವು ರಾಜಕೀಯ ಮುಖಂಡರ ಪ್ರಭಾವ ಇರ್ತದೆ. ಅದು ದುರ್ದೈವ. ಅದು ಯಾವುದೇ ಪಕ್ಷದಲ್ಲಿರ್ಲಿ ಇರ್ತಾರೆ, ಅದು ಇರಬಾರ್ದು. ಅವನು ನಿಜವಾಗ್ಲೂ ಜನರಿಂದ ಆಯ್ಕೆ ಆಗ್ತಕ್ಕಂಥ ಯಾರು ಚುನಾಯಿತ ಪ್ರತಿನಿಧಿ ಇದ್ರೆ, ಅವನಿಗೂ ಮನೇಲಿ ಏನಾದ್ರು ಕುಟುಂಬ, ಮಕ್ಕಳು, ಮರಿ, ತಂದೆ ತಾಯಿ ಇದ್ರೆ, ಅವನು ಇಂಥ ಕೆಟ್ಟ ಕೆಲಸದ ಕೆಟ್ಟ ವ್ಯವಹಾರಕ್ಕೆ ಅವನು ಕೈ ಕೈ ಹಾಕಬಾರ್ದು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಆದಷ್ಟು ಆ ಮಾದಕ ವಸ್ತು ಇರ್ಬೋದು, ಮದ್ಯ ವ್ಯಸನ, ಯಾವುದೇ ವ್ಯಸನಗಳ ಮುಕ್ತವಾಗಿ ನೀವು ಬದುಕಬೇಕು ಅಂತ ಹೇಳ್ತಾ, ನಿಮ್ಮ ಜೀವನ ಭವಿಷ್ಯವಾಗಿರ್ಬೇಕು ಅಂತ ಹೇಳಿದ್ರೆ ನೀವು ನಿಮ್ಮ ಭವಿಷ್ಯ ರೂಪಿಸುವ ಈ ದಿನಗಳಲ್ಲಿ ಹೆಚ್ಚು ಓದೋದ್ರ ಕಡೆ, ಸಂಸ್ಕಾರ ಕಲಿಯೋದ್ರ ಕಡೆ. ಕೇವಲ ನೀವು ಓದಿದ ತಕ್ಷಣ ನೌಕರಿ ಸಿಗುತ್ತೆ ಅಂತ ಯಾರು ಓದ್ತಾ ಇದ್ರೆ ಅದು ತಪ್ಪು ಮಾಹಿತಿ. ಓದೋದು ವಿದ್ಯೆ ಕೇವಲ ಜೀವನಕ್ಕ ಕೆಲಸಕ್ಕಾಗಲ್ಲ. ನಿಮ್ಮ ಬದುಕಿನಲ್ಲಿ ಸಂಸ್ಕಾರ, ಉತ್ತಮ ಪ್ರಜೆ ಆಗ್ಲಿಕ್ಕೆ.
ಸ್ಟಾರ್ಟ್ ಆಯಿತು. ಅನಂತರ ಅವರು ಚುನಾವಣೆಗೆ ಅಭ್ಯರ್ಥಿನೂ ಆದರು. ನಾವು ನೀವೆಲ್ಲರೂ ಈ ಜನ, ಈ ಕ್ಷೇತ್ರದ ಜನ ಅವರನ್ನ ಗೆಲ್ಲಿಸಿದ್ರು. ಅವ್ರದ್ದು ಯೋಗ್ಯತೆ ಜೊತೆಗೆ ಯೋಗ ಕೂಡ ಅವರಿಗೆ ಬಂತು. ಸೊ ಹೀಗೆ ಎಲ್ಲರ ಎಲ್ಲರ ಬದುಕಿನಲ್ಲಿ ಯೋಗ ಯೋಗ್ಯತೆ ಇರ್ತದೆ. ಯೋಗ ಬಂದಾಗ ಮಾತ್ರ ಸಾಧ್ಯ ಏನಾದರೂ ಪಡ್ಕೊಳ್ಲಿಕ್ಕೆ. ಯೋಗ ಯಾವಾಗಲಾದರೂ ಬರ್ತದ ಅಂತ ಕೂರಕ್ಕಾಗೋದಿಲ್ಲ. ಇದು ನಿಮ್ಮಿಂದ ಸೇರಿ ನಿಮಗೆ ಎಲ್ಲ ಯೋಗ್ಯತೆ ಇದೆ, ಒಳ್ಳೆಯವರಾಗಲಿಕ್ಕೆ, ಚೆನ್ನಾಗಿ ಓದಲಿಕ್ಕೆ, ಒಳ್ಳೆ ಉದ್ಯೋಗ ಮಾಡಲಿಕ್ಕೆ, ಒಳ್ಳೆ ಕುಟುಂಬಸ್ಥರಾಗಲಿಕ್ಕೆ, ಈ ಸಮಾಜದಲ್ಲಿ ಹೆಸರು ಮಾಡಲಿಕ್ಕೆ ನಿಮಗೆ ನಮಗೆ ಎಲ್ಲರಿಗೂ ಯೋಗ್ಯತೆ ಇದೆ. ಆದರೆ ಯೋಗ ಬರಬೇಕು. ಯೋಗ ಬರಬೇಕು ಅಂತ ಕೂತ್ರೆ ಆಗಲ್ಲ. ತಿರುಪತಿಗೆ ಹೋದ್ಮೇಲೆ ಸಾಲಲ್ಲಿ ನಿಲ್ಲೇಬೇಕು. ಸಾಲಲ್ಲಿ ನಿಲ್ಲೇ ಇಲ್ಲ ಅಂತ ಹೇಳಿದ್ರೆ ತಿರುಪತಿ ತಿಮ್ಮಪ್ಪ ನಮ್ಮ ಹತ್ರ ಬರೋದಿಲ್ಲ. ಅದರಿಂದಾಗಿ ಆ ಕಷ್ಟ ಆದರೂ ಪರವಾಗಿಲ್ಲ, ಆ ಸಾಲಿನಲ್ಲಿ ನಿಲ್ಲುವ ಕೆಲಸವನ್ನು ಮಾಡಬೇಕು. ಆ ದೃಷ್ಟಿಯಿಂದಾಗಿ ಇವತ್ತು ನಾನು ನಿಮ್ಮೆಲ್ಲರಿಗೆ, ಮ ವಿದ್ಯಾರ್ಥಿಗಳಿಗೆ, ಹಿರಿಯರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೆ ನಾನು ಒಂದು ಮನವಿಯನ್ನು ಮಾಡ್ತೇನೆ. ನನಗೂ ಸೇರಿದಂಗೆ ಮನವಿಯನ್ನು ಮಾಡ್ಕೊಳ್ತೇನೆ. ತಾಳಿದವನು ಬಾಳಿಯಾನು ಅಂತಕ್ಕಂಥ ವಿಚಾರ ಒಂದು. ತಾಳಬೇಕು, ಹೆಚ್ಚು ವಿಚಾರ ತಿಳ್ಕೋಬೇಕು. ಕೆಟ್ಟದ್ದರ ಕಡೆಗೆ ಕಣ್ಣು ಹಾಕಿಯೂ ನೋಡಬಾರ್ದು. ಅಕಸ್ಮಾತ್ ಕೆಟ್ಟದ್ದು ಕಂಡ್ರೆ ಇದು ಕೆಟ್ಟದ್ದು ಅಂತ ಹೇಳುವ ಧೈರ್ಯವನ್ನಾದರೂ ಮಾಡಬೇಕು. ನನಗೆ ಭಾಳ ಸಂತೋಷ ಆಗ್ತದೆ, ಹೆಸರು ಹೇಳೋದಿಲ್ಲ. ಈಗ ಬರ್ತಾ ತಮ್ಮಯ್ಯನವರಿಗೆ ಒಂದು ಸಾಮಾನ್ಯ ಶಾಸಕರು ಬರುವಾಗ ಎಲ್ಲ, ಈಗ ಶಾಸಕರು ಅಂದರೆ ನಮ್ಮ ದೊರೆಗಳು, ದೊರೆ ತನಕ ದೂರನ್ನ ಅಥವಾ ಅಹವಾಲನ್ನ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಬರುವಾಗ ಅವ್ರಿಗೇನೋ ಹೇಳಿದರು. ಈಗಾಗಲೇ ಅವ್ರ ವಿಚಾರ ಗೊತ್ತಿದ್ರಿಂದ ನೇರವಾಗಿ ಹೇಳಿದ್ರು. ನನಗನ್ನಿಸ್ತು ಮುಜುಗರ ಅಂತ, ಶಾಸಕರು ಯಾಕೆ ಹಿಂಗೆ ನೇರವಾಗಿ ಹೇಳ್ತಾರೆ, ಇದೆಲ್ಲ ಆಗೋದಿಲ್ಲ, ನಾನು ತಿಳ್ಕೊಂಡಿದ್ದೀನಿ, ಪ್ರಯತ್ನ ಮಾಡಬೇಡ್ರಿ ಅಂತ ಅಂತ ಅನ್ನಿಸ್ತು. ಆದರೆ ಒಮ್ಮೊಮ್ಮೆ ಈ ನೇರ ನೇರತನ ಇದೆಯಲ್ಲ, ಸತ್ಯಕ್ಕೆ ಸ್ವಲ್ಪ ಈಗ ಕಠೋರವಾಗಿ ಕಂಡ್ರು ಕೂಡ.
ವೀರಶೈವ ಲಿಂಗಾಯತ ಜಂಗಮರು ಒಂದು ಜೋಳಿಗೆ ಹಾಕೊಂಡು ಬರ್ತಾರೆ, ಭವತಿ ಭಿಕ್ಷಾಂದೇಹಿ ಅಂತೇಳಿ. ಆದರೆ ಮಹಾಂತ ಶಿವಯೋಗಿಗಳು ಆ ಭಿಕ್ಷೆ ಅಂತಿಲ್ಲ, ನಿಮ್ಮ ಆರೋಗ್ಯದ ಭಿಕ್ಷೆಯನ್ನು ಬೇಡಿದ್ರು ಅವರು. ಯುವಶಕ್ತಿ ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಇವತ್ತು ಯುವಕರು ಏನು ಅಂತ ಹೇಳಿದ್ರೆ ಹುಚ್ಚು ಕೂಡಿ ಮನಸ್ಸು ಎಲ್ಲ ಕಡೆ ಹರಿದುಬಿಟ್ಟು ಏನೇನು ಅನಾಹುತಗಳು ಆಗ್ತಾ ಇದೆ ಅಂತೇಳಿ ಆ ಟೀನೇಜಲ್ಲಿ ಟೀನೇಜ್ಸ್ ಬಂದು ಅಡೋಲಸೆಂಟ್ ಏಜಲ್ಲಿ ಯುವಕರು ಎಷ್ಟು ಹಾಳಾಗೋಗ್ತಾ ಇದ್ದಾರೆ ಅನ್ನೋದಕ್ಕೆ ಅನೇಕ ವ್ಯಸನಗಳಿದ್ದಾವೆ. ಮೊಬೈಲ್ ವ್ಯಸನ ಇರ್ಬೋದು, ಹಾಗೆ ಮಾದಕ ವಸ್ತುವಿನ ವ್ಯಸನ ಇರ್ಬೋದು, ಮದ್ಯಪಾನದ ವ್ಯಸನ ಇರ್ಬೋದು. ಇವೆಲ್ಲವೂ ದೂರ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಯುವಕರ ಮನಸ್ಸು ಸ್ವಾಸ್ಥ್ಯ ಆಗಬೇಕು, ಸ್ವಾಸ್ಥ್ಯ ಸಮಾಜ ಕಟ್ಟಬೇಕು, ತಂದೆ ತಾಯಿಗಳಿಗೆ ಆಸ್ತಿ ಆಗಬೇಕು, ದೇಶದ ಆಸ್ತಿ ಆಗಬೇಕು ಅಂತೆ. ಅದಕ್ಕೆ ಗಾಂಧೀಜಿಯವರು ಹೇಳ್ತಾರೆ, ಯುವಕರು ಅಂದ್ರೆ ಹೇಗೆ ಅಂದರೆ youth is the salt of the nation ಅಂತ ಹೇಳ್ತಾರೆ. ಯುವಕರು ಈ ದೇಶದ ಆಸ್ತಿ, ಈ ದೇಶದ ಅಂತಸತ್ವ, ಈ ದೇಶ ಹಿರಿಯರಾಗಬೇಕು ಅಂತ ಹೇಳಿದ್ರೆ ವಿವೇಕಾನಂದ ಸ್ವಾಮಿಗಳು ಹೇಳಿದಾಗೆ, ಸ್ವಾಮಿ ವಿವೇಕಾನಂದರು ಹೇಳಿದಾಗೆ, ಒಂದು ಉಕ್ಕಿನಂತಹ ನರಗಳು, ದಷ್ಟಪುಷ್ಟವಾಗಿರ್ತಕ್ಕಂಥ ಮಾಂಸದ ಮಾಂಸಖಂಡಗಳು, ದೃಢ ಸಂಕಲ್ಪ ಇರ್ತಕ್ಕಂಥ ಒಂದು ನೂರು ಜನ ಯುವಕರು ಕೊಟ್ಟರೆ ಈ ದೇಶದ ಚಹರೆಯನ್ನು ಬದಲು ಮಾಡ್ತೀನಿ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದರು. ಯಾಕೆ ಅಂತ ಹೇಳಿದ್ರೆ ಯುವಶಕ್ತಿ ಇದೆಯಲ್ಲ, ಇದಕ್ಕೆ ಒಂದು ಅಣೆಕಟ್ಟನ್ನು ಕಟ್ಟಿ ಒಂದು ನಿರ್ದಿಷ್ಟವಾದ ಗುರಿನಲ್ಲಿ ಸಾಗಲಿಕ್ಕೆ ನಾವು ಹಿರಿಯರಾಗಿರ್ತಕ್ಕಂಥವ್ರು ಅನುವು ಮಾಡಿಕೊಡ್ಬೇಕಾಗತ್ತೆ. ಹಾಗಾಗಿ ನಾವು ಯುವಕರು ಇವತ್ತೇನಾಗ್ತಾ ಇದೆ ಅಂತ ಹೇಳಿದ್ರೆ ಬಹುಬೇಗ ಕೆಲವು ವ್ಯಸನಗಳಿಗೆ ಮಾರು ಹೋಗ್ಬಿಡ್ತಾರೆ. ಅದು ನಮ್ಮಲ್ಲಿ ಹಳ್ಳಿ ಕಡೆ ಒಂದು ಮಾತಿದೆ, ಹರ್ಷದ ಕೂಳಿಗೆ ವರ್ಷದ ಕೂಳನ್ನು ಕಳ್ಕೊಂಡ್ರು ಅಂತೇಳಿ. ಈ ಮಾದಕ ವಸ್ತುಗಳು ವೈದ್ಯರು ಹೇಳ್ತಾರೆ ಅದನ್ನು, ಮಾದಕ ವಸ್ತುಗಳು ನಿಮಗೆ it gives only momentary happiness, ಕ್ಷಣಿಕ ಸುಖ ಅಷ್ಟೇ ಅದು. ನಾನು ಅದನ್ನು ತಗೊಂಡ್ರೆ ಬಹಳ ಮೆದುಳು ಚುರುಕಾಗುತ್ತೆ, ಎಲ್ಲ ಗಟ್ಟಿ ಮಾಡಿ ನಾನು ಪಾಠ ಹೇಳ್ಬೋದು ಅಥವಾ ಬರೀಬೋದು, ಪರೀಕ್ಷೆಯಲ್ಲಿ ಪಾಸ್ ಆಗ್ಬೋದು ಅಂತ ಒಂದು ಭ್ರಮೆ ಇದು, ಹಲೂಸಿನೇಷನ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಈ ಭ್ರಮೆಯಲ್ಲಿರ್ತಕ್ಕಂಥ ಯುವಕರು ಏನು ಮಾಡ್ತಾರೆ, ಮಾದಕ ವಸ್ತುಗಳ ಸೇವನೆ. ಪಂಜಾಬ್ ಅಂತ ರಾಜ್ಯದಲ್ಲಿ ಸರ್ಕಾರನೇ ಬದಲಾಗುತ್ತೆ. ಪಾಕಿಸ್ತಾನದಿಂದ ಬರ್ತಕ್ಕಂಥ ಡ್ರಗ್ಸನ್ನು ಎಷ್ಟು ಅನಾಹುತ ಮಾಡ್ತಾರೆ ಯುವಕರ ಮೇಲೆ ಅಂತ ಹೇಳಿದ್ರೆ ಅಲ್ಲಿ ಎ ಎ ಪಿ ಸರ್ಕಾರ ಬರಲಿಕ್ಕೆ ಅದು ಕಾರಣ ಆಗುತ್ತೆ. ಈ ಮಾದಕ ವಸ್ತುಗಳಿದಾವಲ್ಲ.
ಯಾವತ್ತೋ ನೀವು ಹೊರಗಡೆ ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಯಾವ ಕಾಲೇಜು ಏನು ಅಂತಂದಾಗ ನಾವು ಟಿ ಎಮ್ ಎಸ್ ಅಲ್ಲಿ ಓದಿದ್ದೀವಿ ಅಂದರೆ ನಿಮ್ಮ ಒಂದು ಸಂಸ್ಕಾರ ಎಷ್ಟು ಮಟ್ಟಿಗೆ ಚೆನ್ನಾಗಿರುತ್ತೋ ಅವತ್ತಿಗೆ ಈ ಸಂಸ್ಥೆನೂ ಕೂಡ ಒಂದು ಉನ್ನತ ಮಟ್ಟಕ್ಕೆ ಹೋಗುತ್ತೆ. ಮಹಿಳೆಯರೇ ನಡೆಸ್ತಾ ಇರೋಂಥ ಸಂಸ್ಥೆ ಈಗ ಮುಂದಿನ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತಾರಕ್ಕೆ ನೂರು ನೂರನೇ ವರ್ಷಕ್ಕೆ ನಮ್ಮ ಸಂಸ್ಥೆ ಕಾಲಿಡುತ್ತೆ. ನೀವು ಆ ಒಂದು ಔಟ್ ಗೋಯಿಂಗ್ ಸ್ಟೂಡೆಂಟ್ಸ್ ಏನಿದ್ದೀರಾ, ನೂರನೇ ವರ್ಷದ ಒಂದು ಇದರಿಂದ ಆಚೆ ಹೋಗ್ತೀರಾ. ಆದಷ್ಟು ನಿಮ್ಮ ಒಂದು ಕಾನ್ಸಂಟ್ರೇಷನ್ನ ಓದೋ ಕಡೆ ಮಾಡಿ. ಮೊಬೈಲ್ನ ಯೂಸ್ ಮಾಡಲೇಬೇಡಿ ಅಂತ ನಾವು ಹೇಳಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಅದ್ರಲ್ಲಿ ಒಳ್ಳೇದು ಇದೆ. ಆದಷ್ಟು ಆ ಒಳ್ಳೇದ್ರ ಕಡೆ ಗಮನ ಕೊಡಿ, ಮತ್ತೆ ಗುರು ಹಿರಿಯರಿಗೆ ಗೌರವ ಕೊಡಿ.